ಲಕ್ಷ್ಮೀದೇವಿಯ ನಾನಾ ಹೆಸರುಗಳನ್ನು ಹೇಳುವಂಥ ಸ್ತುತಿ ಇದು. ಲಕ್ಷ್ಮೀದೇವಿಯ ನಾನಾ ಹೆಸರುಗಳು ಯಾವ್ಯಾವುದು? ಲಕ್ಷ್ಮೀ ಪದ್ಮಾಲಯ, ಪದ್ಮ, ಕಮಲ, ಶ್ರೀಹರಿಪ್ರಿಯ, ಶ್ರೀಹರಿಗೆ ಪ್ರಿಯವಾದವಳು, ಇಂದಿರಾ, ಲೋಕಮಾತ, ಮಾ, ಮಾ ಅಂದ್ರೆ ಲಕ್ಷ್ಮಿಯ ಹೆಸರು, ಉಮಾ ಅಂದ್ರೆ ಅದು ಪಾರ್ವತಿಯ ಹೆಸರು, ರಮಾ ಇದು ಕೂಡ ಲಕ್ಷ್ಮಿ ಹೆಸರು, ಮಂಗಲ ದೇವತಾ, ಮಂಗಳವನ್ನು ಉಂಟು ಮಾಡೋಳು, ಭಾರ್ಗವಿ, ಲೋಕಜನನಿ, ಕ್ಷೀರಸಾಗರ ಕನ್ಯಕ, ಕ್ಷೀರಸಾಗರದ ಮಥನದಲ್ಲಿ ಜನಿಸಿದ ಲಕ್ಷ್ಮಿಗೆ ಕ್ಷೀರಸಾಗರನ ಮಗಳು ಕನ್ಯಕ, ಕ್ಷೀರಸಾಗರ ಕನ್ಯಕ ಅನ್ನೋ ಹೆಸರು ಕೂಡ ಇದೆ.